ಶ್ರೀ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಶ್ರೀ ಅಶೋಕ್ ಅವರು ಸನ್ಮಾನಿಸಿ ಗೌರವಿಸಬೇಕು ಅಂತ ಹೇಳಿ ಆ ವಿನಂತಿಯನ್ನು ಮಾಡ್ತೇನೆ ನಮ್ಮ ನಾಡಿನ ಹೆಮ್ಮೆಯ ನಟರು ಶ್ರೀ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ತಾನೇ ಗಣೇಶರು ಸರು ಜೇನ ತನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ ಹಂಸ ನಡಿಯೋಳೆ ಎಳೆಗೆ ಇಳಿದೋಳೆ ಜೀವ ಚೆಂದ ಅಂತ ಹಾಡಿ ನಮ್ಮ ನಾಗೇಂದ್ರ ಪ್ರಸಾದ್ ಹೊರಗಡೆ ತಲೆ ಮೇಲೆ ಹಾಡಿಸಿ ಬ್ಲಾಪ್ರಾ ಸಿನಿಮಾ ಅದ್ಭುತವಾಗಿ ಹಿಟ್ಟು ಕೊಟ್ಟಂತಹ ನಮ್ಮ ಗಣೇಶರಿಗೆ ಸರ್ಗೆ ಸನ್ಮಾನ ಆಗಿದೆ ಸನ್ಮಾನ ಆದರೆ ಅಷ್ಟೇ ಸಾಧು ಸರ್ ಅಪ್ಪನ ಬಗ್ಗೆ ನೀವು ಮಾತಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ಸರ್ टोंडगुणास्का प्रेज जी मेलिरो विपक्षी నాయકરો મન્ના પંડના સમાનાવત અશોક સર ઓરે જગેશા ના ઓરે સ્નેહિત રાજા રાજેશ કૃષ્ણ ઓરે મન્ના તમ્મા પ્રજો ઓરે ಅದ್ಭುತ ಲೇಖಕರಾದಂಥ ನಾಗೇಂದ್ರ ಪ್ರಸಾದ್ ಅವರೇ ಹಾಗೆ ವೇದಿಕೆ ಮುಂದೆ ಎಲ್ಲ ಗಣ್ಯರೇ ಹಾಗೆ ವೇದಿಕೆ ಮುಂದೆ ಇರೋ ಎಲ್ಲ ಅತಿ ಗಣ್ಯರು ತಮ್ಮೆಲ್ಲರಿಗೂ ನಮಸ್ಕಾರ ಅದರ ಜೊತೆಯಲ್ಲಿ ಎಲ್ರಿಗೂ ಹ್ಯಾಪಿ ಫಾದರ್ಸ್ ಡೇ ನಾನು ಪ್ರಜ್ಞು ಮಾತಾಡ್ತಾ ಇದ್ವಿ ಬೇರೆ ಬೇರೆ ಥರದ ಕಾರ್ಯಕ್ರಮವನ್ನು ನಾವು ಅಟೆಂಡ್ ಮಾಡಿರ್ತೀವಿ ಬಟ್ ಈ ಕಾರ್ಯಕ್ರಮ ನಿಜವಾಗ್ಲೂ ಬಹಳ ಬಹಳ ವಿಭಿನ್ನ ಹಾಗೆ ತುಂಬನೇ ಭಾವನಾತ್ಮಕ ಈ ಥರ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರೋ ನಮ್ಮ ಅಶೋಕ್ ಥ್ಯಾಂಕ್ ಯು ವೆರಿ ಮಚ್ ಸರ್ ನಾನು ಅಶೋಕ್ ಸರ್ನ ಯಾವಾಗಲೂ ನಗ್ನಗ್ತಾ ನೋಡಿದ್ದೀನಿ ನ್ಯೂಸ್ ಚಾನಲಲ್ಲಿ ಫೈರ್ ಮಾಡ್ತಿರೋದು ನೋಡಿದ್ದೀನಿ ಜೋರು ಜೋರಾಗಿ ಮಾತಾಡೋದು ನೋಡಿದ್ದೀನಿ ಆದರೆ ಫಸ್ಟ್ ಟೈಮ್ ಅವ್ರನ್ನ ತುಂಬಾ ಎಮೋಷ್ನಲ್ಲಿ ಮಾತಾಡೋದನ್ನು ಇದೆ ಫಸ್ಟ್ ಟೈಮ್ ನಾನು ನೋಡಿದ್ದು ಆ ವಿಡಿಯೋ ಆ ವಿಡಿಯೋ ನೋಡಿದಾಗ ನನಗೆ ಅನಿಸಿದ ಅಶೋಕ್ ನಾನು ಈ ಥರ ಯಾವತ್ತೂ ನೋಡಿದವಾಗ ತುಂಬ ಆಗಿ ತಮ್ಮ ತಂದೆಯ ಬಗ್ಗೆ ಮಾತಾಡ್ದ ಅದರ ಜೊತೆಯಲ್ಲಿ ನಮ್ಮೆಲ್ಲರ ತಂದೆಯನ್ನು ನೆನಪಿಸ್ಕೊಳ್ಳೋ ಥರ ಮಾಡಿ ನಮ್ಮ ತಂದೆ ಯಾರಿದ್ದಾರೆ ಅವರೆಲ್ರಿಗೂ ಐ ಲವ್ ಯು ತಂದೆ ಅಂತ ಹೇಳೋ ಹಾಗೆ ಮನಸ್ಸಿಂದ ಮಾಡಿದಂಥ ಅಶೋಕ ಕಣ್ಣನಿಗೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಾನು ಅಶೋಕ್ ಹೇಳಿದೆ ನೀವು ಪೊಲಿಟಿಷಿಯನ್ ಒಳ್ಳೆಯ ಸಮಾಜ ಸೇವಕರು ಅದ್ರ ಜೊತೆಯಲ್ಲಿ ಬಹಳ ಅದ್ಭುತ ಭಾವನಾ ಜೀವಿಗಳು ಅಂತ ಇವತ್ತೇ ಸರ್ ಗೊತ್ತಾಗಿತ್ತು ನನಗೆ ಏಕೆಂದರೆ ಅದ್ರ ಜೊತೇಲಿ ಸಾಹಿತ್ಯ ಕಲೆ ಅದ್ರ ಮೇಲೆ ಅವ್ರಿಗಿರೋ ಪ್ರೀತಿ ಇದೆಯಲ್ಲ ಅದು ಗೊತ್ತು ಯಾವುದಾದ್ರೂ ಹಾಡು ಕೇಳ್ತಿದ್ದಾಗ ಸಡನ್ನಾಗಿ ಫೋನ್ ಮಾಡ್ತಾರೆ ಗಣೇಶ್ ಆ ಲೈನ್ ಏನ್ರಿ ಅದು ಯಾರು ಬರ್ದಿದ್ರಿ ಆ ಲೈನು ಕೊಲ್ಲು ಹುಡುಗಿ ಒಮ್ಮೆ ನನ್ನ ಯಾರು ಬರೆದಿದ್ದ ಸೊ ಅಷ್ಟು ಪ್ರೀತಿ ಕಲಾವಿದರು ಕಂಡ್ರೆ ಅಷ್ಟೇ ಗೌರವ ನಮ್ಮನ್ನು ಇಲ್ಲಿ ಇಂಥ ಒಂದು ವಿಭಿನ್ನ ಕಾರ್ಯಕ್ರಮಕ್ಕೆ ಬರ್ಮಾಡಿದ್ದಕ್ಕೆ ಬರ್ಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸರ್ ಒಂದು ಹಾ ಇಲ್ಲ ಹಾಡು ಹೇಳ್ಬೇಡಿ ಅಂತ ಹೇಳ್ಬೇಡ್ರಿ ಸರ್ ಹಾಡು ಹೇಳಿ ಅಂತ ಹೇಳ್ಬೇಡಿ ರಾಜೇಶ್ ಕೃಷ್ಣ ಅವರು ಮೇಲೆ ನಾವು ಹಾಡಕ್ಕೆ ಆಗಲ್ಲ ಅಣ ಜ ಹಾಡ್ತೀನಿ ಅಂತ ಹೇಳ್ತಿದಾರೆ ಜೋರ ಚಪ್ಪಾಡಣ್ಣ ನನಗೆ ಫೇವ್ರೇಟ್ ಜಗ್ಗೇಶ್ ಹಣ ನಮ್ಮೂರ್ ಪಕ್ಕನೆ ನಮ್ಮ ನೆಲಬಾಗದ ಮೇಲೆ ಹೋಗ್ಬೇಕು ಗಡೆ ಮಾಡಂದ್ರ ಇವತ್ತು ಯಾವತ್ತೂ ಕೇಳಿಲ್ಲ ಸರ್ ಒಂದು ಕಳೆಕಾಯಿ ಕಳೆಕಾಯಿ ಡೈಲಾಗ್ ಒಂದು ಬಿಟ್ ಪೀಸ ನನ್ನ ತಮ್ಮ ಪ್ರಜ್ಜು ಆಗಿ ಹೇಳಿದೆ ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಹೇಳ್ತೀನಿ ಅದಕ್ಕಿಂತ ಮುಂಚೆ ನನ್ನ ಜೀವನದಲ್ಲಿ ನನ್ನ ತಂದೆ ಜೊತೆ ಹೆಚ್ಚು ಸಮಯ ಕಳೆಯೋಕ್ಕಾಗಲಿಲ್ಲ ನಾನು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮನೆ ಬಿಟ್ಟು ಓಡ್ ಬಂದ್ಬಿಟ್ಟೆ ಆ್ಯಕ್ಟ್ರಾಗಬೇಕು ಅಂತ ಎಲ್ಲೋ ಆರು ತಿಂಗಳಿಗೆ ಒಂದ್ಸಲಿ ವರ್ಷಕ್ಕೊಂದ್ಸಲಿ ಮಾತ್ರ ಊರ್ಗೆ ಹೋಗ್ತಿದೆ ನಮ್ಮ ಅಪ್ಪನ ನನ್ನ ಮೇಲೆ ತುಂಬ ಕೋಪ ಇತ್ತು ನೀವು ಇಂಜಿನಿಯರ್ ಆಗ್ತಾನೆ ಅಂತ ಎಲೆಕ್ಟ್ರಾನಿಕ್ಸ್ ಓದಿದೆ ಅದು ಓದಿಲ್ಲ ಬಡ್ಡಿ ಭಂಗ ಹೋಗಿ ಏನೋ ಆ್ಯಕ್ಟಿಂಗ್ ಮಾಡ್ತಾನಂತ ಊರು ತುಂಬ ಬೈಯ್ಕೊಂತಿದ್ರು ಅವಾಗ ನಾನು ನೆನಸ್ತೀನಿ ಯಾಕೆ ಹಿಂಗೆ ಬೈತಾರೆ ನಮ್ಮ ನಾನು ಏನಾದ್ರು ಏನೋ ಮಾಡ್ತಿದ್ದೀನಲ್ಲ ಅಂತ ನಮ್ಮಪ್ಪ ನನ್ನನ್ನು ಬಿಟ್ಟು ಹೋಗಿದ್ದ ದಿನ ಏಟು ತಿಂಗಳು ನನ್ನ ಮಗ ಹುಟ್ಟಿದ ದಿನ ಏಟು ಎರಡು ಬಂದೆ ಪ್ರಜೆಗಳು ಸಿಂಪಲ್ಲಾಗಿ ಹೇಳಿದರೆ ನಾನು ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳ್ತೀನಿ ಮಕ್ಕಳಿಗೆ ಒಂದನೇ ವರ್ಷದಿಂದ ಅವರು ಹನ್ನೆರಡನೇ ವರ್ಷದ ತನಕ ಅವರಪ್ಪನ್ನ ನೋಡಿದಾಗ ಅನಿಸುತ್ತಂತೆ ನಮ್ಮಪ್ಪ ಸೂಪರ್ ಮ್ಯಾನ್ ಹೇಳಿದೆಲ್ಲ ತಂದು ಕೊಡ್ತಾನೆ ಸೂಪರ್ ಮ್ಯಾನ್ ಅಂತ ಟೀನೇಜ್ಗೆ ಬರ್ತಾರಲ್ಲ ಅವಾಗ ಅನಿಸುತ್ತಂತೆ ಏನು ನಮ್ಮಪ್ಪ ಎಲ್ಲದಕ್ಕೂ ತಡಿತಾನೆ ನನ್ನ ಸ್ಟ್ರಿಕ್ಟು ನಮ್ಮಅಪ್ಪ ಅಂತ ಆ ಹತ್ತೊಂಬತ್ತರಿಂದ ಇಪ್ಪತ್ತೈದು ವರ್ಷ ಇದೆಯಲ್ಲ ಮಕ್ಳಿಗನ್ಸುತ್ತಂತೆ ಏನು ನಮ್ಮಅಪ್ಪನಿಗೆ ಏನು ಗೊತ್ತಿಲ್ಲ ದಡ್ಡ ಅವನು ದಡ್ಡ ಏನು ಗೊತ್ತಿಲ್ಲ ಅವನಿಗಿಂತ ನನಗೆ ಅಂತ ಅಪ್ಪ ತಿದ್ದಕ್ಕೆ ಹೋಗ್ತಾರಂತೆ ಆ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಏ ವರ್ಷ ಏನಿದೆ ನಮ್ಮಅಪ್ಪನಿಗಿಂತ ಬುದ್ಧವಂತ ಅವನೇನೇ ಮಾಡಿದ್ರು ನಾನು ಕೇಳ್ಬಿಟ್ಟು ಮಾಡಿದ್ರೆ ಸಕ್ಸಸ್ ಆಗ್ತಾನ ಅವನು ಅಂತ ಆ ಮೂವತ್ತಾದ ಮೇಲೆ ಇದೆಯಲ್ಲ ಮೂವತ್ತೆರಡು ಮೂವತ್ತೈದು ಆದಾಗ ಅನಿಸುತ್ತಂತೆ ಅವನಿಗೆ ನಮ್ಮಪ್ಪ ಹೇಳಿದ್ರಲ್ಲಿ ಏನೋ ಒಂದು ಪಾಯಿಂಟ್ ಇತ್ತು ಇದೆ ನಮ್ಮಪ್ಪ ಹೇಳಿದ್ರಲ್ಲಿ ಅವನು ಅನುಭವದಲ್ಲಿ ಹೇಳ್ದಲ್ಲ ನಾನು ಟೀನೇಜಲ್ಲಿ ಹೇಳಿದ್ದು ಪಾಯಿಂಟ್ ಇದೆ ಪಾಯಿಂಟ್ ಇದೆ ಅನಿಸುತ್ತಂತೆ ಈ ಮಕ್ಕಳಿಗೆ ನಲವತ್ತೈದು ನಲವತ್ತಾದ ಮೇಲೆ ಅನಿಸುತ್ತಂತೆ ನಮ್ಮಪ್ಪ ಹೇಳಿದಷ್ಟು ಸತ್ಯ ಅಂತ ನಮ್ಮಪ್ಪ ಹೇಳಿದಷ್ಟೂ ಸತ್ಯ ಇವತ್ತು ಇರಬೇಕಿತ್ತು ಅಂತ ಅನ್ಸುತ್ತೆ ಸೊ ಅಣ್ಣ ಹೇಳಿದ್ರು ಜನ್ರೇಷನ್ ಗ್ಯಾಪ್ ಅಂತ ಅದು ಪ್ರತಿ ಜನ್ರೇಷನ್ ಅಲ್ಲೂ ನಡೆಯುತ್ತೆ ಅದೇನು ಮಾಡೋಕ್ಕಾಗಲ್ಲ ಬಟ್ ಆ ನಲವತ್ತೈದಕ್ಕೆ ಅನ್ಸುತ್ತಲ್ಲ ಇರಬೇಕಿತ್ತು ಅಂತ ಅವನ ಅನುಭವ ನಿಜ ಸತ್ಯ ಅವ್ರು ಹೇಳ್ತಿರೋದು ಅಂತ ಅದು ಸ್ವಲ್ಪ ಇಪ್ಪತ್ತೈದಕ್ಕೆ ಬಂದರೆ ಇನ್ನೊಂದು ಚೆನ್ನಾಗಿರುತ್ತೆ ಮೂವತ್ತಕ್ಕೆ ಬಂದರೆ ಇನ್ನೊಂದು ಚೆನ್ನಾಗಿರುತ್ತೆ ಅಂತ ನನ್ನ ಅನುಭವದ ಮಾತು ನಾನು ಹೇಳ್ತಾ ಇದ್ದೀನಿ ಆ್ಯಂಡ್ ಒಳ್ಳೆಯದಾಗ್ಲಿ ಎಲ್ರಿಗೂ ಇನ್ನೊಂದು ಹೇಳ್ತೀನಿ ತಾಯಿ ತನ್ನ ಮಕ್ಕಳನ್ನ ಕಂಕ್ಲೆ ಕೂರಿಸ್ಕೊಂಡು ಹೋಗ್ತಾರಂತೆ ಸ್ವಂತದ ಮೇಲೆ ಭಾಳ ಪ್ರೀತಿಯಿಂದ ಅಪ್ಪ ನೋಡಿ ಕಂಕ್ಲೆ ಕೂರಿಸ್ಕೊಂಡ್ರು ಕೂಡ ಅದಕ್ಕೆ ಸ್ವಲ್ಪ ಹೊತ್ತಾದ್ಮೇಲೆ ತಾನು ಹೆಗ್ಲ ಮೇಲೆ ಓದ್ಕೊಂಡು ಓಡಾಡ್ತಾನೆ ಆ ಕಾರಣ ವಿಷಯ ನಾನು ಏನು ನೋಡಿಲ್ವೋ ಏನು ನೋಡ್ತಿಲ್ವೋ ಅದೆಲ್ಲ ನನ್ನ ಮಗ ನೋಡಬೇಕು ಅಂತ ನನಗಿಂತ ಎತ್ತರವಾಗಿ ತಾನು ತನ್ನ ಮಗ ಬೆಳಿಬೇಕು ಅನ್ಕೊತಾನೆ ಹಾಗಾಗಿ ಅದು ನ್ಯಾಚುರಲಿ ಅಪ್ಪಂದರಿಗೆ ಬಂದ್ಬಿಟ್ಟಿರುತ್ತೆ ಹೆಗ್ಳ ಮೇಲೆ ಕೂರಿಸ್ಕೊಂಡು ಹೋದರೆ ನಾನು ಏನು ನೋಡ್ತಿಲ್ವೋ ಅದು ನನ್ನ ಮಗ ನೋಡಬೇಕು ನೋಡಲಿ ಅಂತ ಸೊ ಈ ಥರ ನಾನು ಓದಿದ್ದೆ ಅದು ಕೂಡ ನಿಜ ಸೊ ತಮ್ಮೆಲ್ರಿಗೂ ಇಷ್ಟು ಜನ ಸೇರಿದಿರಿ ಈ ಥರ ಒಂದು ವಿಭಿನ್ನ ಕಾರ್ಯಕ್ರಮಕ್ಕೆ ಅದ್ಭುತವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಡೇ ಶುಭಾಶಯಗಳು ನಮ್ಮ ನಾಗೇಂದ್ರ ಪ್ರಸಾದ್ ಅವರು ನಮ್ಮ ಸ್ನೇಹಿತರು ಅದ್ಭುತವಾದ ಹಾಡುಗಳು ಬರ್ತಿದ್ದಾರೆ ಹೋದ ವರ್ಷ ನಮಗೆ ದ್ವಾಪರ ಅಂತ ಒಂದು ಹಾಡು ಬರ್ಬಿಟ್ಟು ಸೂಪರ್ ಹಿಟ್ ಮಾಡಿದ್ದಾರೆ ಜೇನ ದನಿಯೋಳೆ ಮೀನ ಕಣ್ಣೋಳೆ ಅಂತಲೂ ಬರೀತಾರೆ ನಿಜ ನಾಯಕ ಅಂತನೋ ಬರೀತಾರೆ ಈ ಥರ ಒಂದು ಪ್ರತಿಭೆ ನಮ್ಮ ನಡುವೆ ಇರೋದು ನಿಜವಾಗ್ಲೂ ನಮಗೆ ಹೆಮ್ಮೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಎಲ್ಲರಿಗೂ ಒಳ್ಳೆಯದಾಗಿ ಥ್ಯಾಂಕ್ ಯು ಸರ್